ನಮಸ್ಕಾರ ಆತ್ಮೀಯರೇ, media house Kannada ಗೆ ಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಲ್ಲ ಒಂದು ವಿಷಯಗಳು ದೊಡ್ಡ ಚರ್ಚೆ ಆಗ್ತಾನೇ ಇರ್ತವೆ. ಅದರಲ್ಲೂ ಸೆಲೆಬ್ರಿಟಿಗಳ ಬಗ್ಗೆಯಂತೂ ನಿತ್ಯ ಒಂದಲ್ಲ ಒಂದು ಸುದ್ದಿ ಆಗ್ತಾನೇ ಇರುತ್ತೆ. ಅದು ವಿವಾದವೇ ಆಗಲಿ ಅಥವಾ ಗುಡ್ ನ್ಯೂಸೇ ಆಗಲಿ, ಏನಾದರೂ ಒಂದು ಸುದ್ದಿ ಕೇಳಿ ಬರ್ತಾನೆ ಇರ್ತದೆ. ಈಗ ದೊಡ್ಮನೆ ವಿಷಯ ಒಂದು ದೊಡ್ಡ ಸುದ್ದಿ ಆಗ್ತಾ ಇದೆ. ದೊಡ್ಮನೆ ಹೆಣ್ಮಗಳು ಲವ್ನಲ್ಲಿ ಬಿದ್ದಿದ್ದಾರಾ, ಅದು ಸಹ ಆರ್ ಸಿ ಬಿ ಕ್ರಿಕೆಟರ್ನ ಮನಸ್ಸು ಗೆದ್ದಿದ್ದಾರಾ ಅನ್ನೋ ಚರ್ಚೆ ಶುರುವಾಗಿದೆ. ಹಾಗಾದ್ರೆ ದೊಡ್ಮನೆಯ ಆ ಸುಂದ್ರಿ ಯಾರು? ಚಂದನವನದ ದೊಡ್ಮನೆ ಮಹಾರಾಣಿಯ ಮನ್ಸ್ ಕದ್ದವರು ಯಾರು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಮನೆಗೆ ಇರೋ ತೂಕವನ್ನು ಯಾರಿಂದಲೂ ಮ್ಯಾಚ್ ಮಾಡೋದಿಕ್ಕಾಗಲ್ಲ. ಯಾಕಂದರೆ ದೊಡ್ಡ ಮನೆಗೆ ಇರೋ ಗೌರವವೇ ಅಂತಹದ್ದು. ಹೀಗಾಗಿಯೇ ದೊಡ್ಡ ಮನೆ ಬಗ್ಗೆ ಏನೇ ಸುದ್ದಿ ಬಂದರೂ ಜನ ಕಣ್ಣರಳಿಸಿ ಕೇಳ್ತಾರೆ. ಈಗ ಸುದ್ದಿಯಲ್ಲಿರೋದು ಬೇರೆ ಯಾರೂ ಅಲ್ಲ, ನಟಿ ಧನ್ಯಾರಾಮ್. ಧನ್ಯಾರಾಮ್ ಅಂದ್ರೆ ಬಹುತೇಕರಿಗೆ ಗೊತ್ತಿರೋ ಮುಖ. ಯಂಗ್ ಜನ್ರೇಷನ್ಗಂತೂ ಪಕ್ಕಾ ಗೊತ್ತಿರುತ್ತೆ. ಅದೇ ಸ್ವಲ್ಪ ಏಜ್ ಆದವರಿಗೆ ಅಷ್ಟೊಂದು ಗೊತ್ತಿರೋದು ಡೌಟ್. ಧನ್ಯತಾ ಬೇರೆ ಯಾರೂ ಅಲ್ಲ, ಶಿವಣ್ಣ ಅವರ ಸಹೋದರಿ ಮಗಳು. ಅಂದ್ರೆ ಪೂರ್ಣಿಮಾ ಮತ್ತು ನಟ ರಾಮ್ಕುಮಾರ್ ಅವರ ಮುದ್ದಿನ ಮಗಳು. ನಟ ರಾಮ್ಕುಮಾರ್ ದಂಪತಿಗೆ ಇಬ್ರು ಮಕ್ಕಳು. ಮೊದಲನೇ ಮಗ, ಎರಡನೆಯವರೇ ಧನ್ಯ. ದೊಡ್ಮನೆಯಿಂದ ಹಲವಾರು ಕಲಾವಿದರು ಬಂದಿದ್ದಾರೆ. ಶಿವಣ್ಣ, ರಾಘಣ್ಣ, ಅಪ್ಪು, ವಿನಯ್, ಯುವ, ವಿಜಯ್ ರಾಘವೇಂದ್ರ, ಮುರಳಿ, ಹೀಗೆ ದೊಡ್ಮನೆಯಿಂದ ಬಣ್ಣದ ಬದುಕಿಗೆ ಬಂದ ದೊಡ್ಡ ಲಿಸ್ಟೇ ಇದೆ. ಎಲ್ಲರೂ ಕೂಡ ನಟರೇ. ಹೆಣ್ಮಕ್ಳು ಸಿನಿಮಾ ರಂಗಕ್ಕೆ ಬಂದದ್ದು ಕಮ್ಮಿ. ಶಿವರಾಜ್ ಕುಮಾರ್ ಅವರ ಹಿರಿಯ ಮಗಳು ನಿವೇದಿತಾ ಚಿಕ್ಕವಳಾಗಿದ್ದಾಗ ಅದು ಸಹ ಅಪ್ಪನ ಜೊತೆ ಅಂಡಮಾನ್ ಅನ್ನೋ ಸಿನಿಮಾದಲ್ಲಿ ನಟಿಸಿದ್ರು. ಅದೇ ಕೊನೆ, ಮತ್ತೆ ಯಾವುದೇ ಸಿನಿಮಾದಲ್ಲೂ ಕಾಣಿಸ್ಕೊಳ್ಳಿಲ್ಲ. ಹೀಗಾಗಿ ದೊಡ್ಡ ಮನೆಯಲ್ಲಿ ಯಾವ ಹೆಣ್ಮಗಳು ಕೂಡ ಸಿನಿಮಾ ರಂಗದಲ್ಲಿ ಕಾಣಿಸ್ಕೊಂಡಿರ್ಲಿಲ್ಲ. For the first time heroine ಆಗಿ ಸಿನಿಮಾ ರಂಗಕ್ಕೆ ಕಾಲಿಟ್ಟವರು ನಟಿ ಧನ್ಯತಾ. ಆತ್ಮೀಯರೇ, ಧನ್ಯತಾ ರಾಮ್ ಕನ್ನಡದಲ್ಲಿ ಎರಡು ಮೂರು ಸಿನಿಮಾ ಮಾಡಿದ್ದಾರೆ. ಆದರೆ ಧನ್ಯತಾಗೆ ಹೇಳ್ಕೊಳ್ಳುವಂಥ ಸಕ್ಸಸ್ ಯಾವ ಸಿನಿಮಾದಲ್ಲೂ ಸಿಗ್ಲಿಲ್ಲ. ಹೀಗಾಗಿ ಹೇಳ್ಕೊಳ್ಳೋ ಮಟ್ಟಿಗೆ ಕ್ಲಿಕ್ ಆಗಿಲ್ಲ. ಇನ್ನು ಧನ್ಯ ಅವರ ಅಣ್ಣ ಧೀರನ್ ರಾಮ್ ಕುಮಾರ್ ಕೂಡ ಒಂದೆರಡು ಸಿನಿಮಾ ಮಾಡಿದ್ರು, ಅವು ಕೂಡ ಯಾವುದೂ ಕೈ ಹಿಡಿಲಿಲ್ಲ. ಸಿನಿಮಾ ರಂಗಕ್ಕೆ ಧೀರನ್ ರಾಮ್ ಕುಮಾರ್ ಆಗಿ ಬಂದಿದ್ದ ಧೀರನ್ ಈಗ ಧೀರನ್ ರಾಜ್ಕುಮಾರ್ ಆಗಿ ಬದಲಾಗಿದ್ದಾರೆ. ಈ ಮೂಲಕ ಅಜ್ಜನ ಹೆಸರಲ್ಲಿ ಅದೃಷ್ಟ ಪರೀಕ್ಷೆಗೆ ನಿಂತಿದ್ದಾರೆ. ಇದಿಷ್ಟು ಧನ್ಯತಾ ಅವರ ಲೈಫ್ ಸ್ಟೋರಿ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಧನ್ಯತಾ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಅದು ಬೇರೆ ಕಾರಣಕ್ಕಲ್ಲ, ಧನ್ಯತಾ ಹಾಕಿರೋ ಒಂದೇ ಒಂದು ಟೀ ಶರ್ಟ್ ಇಷ್ಟೊಂದು ಸುದ್ದಿ ಮಾಡೋದಕ್ಕೆ ಕಾರಣ ಆಗಿದ್ದು. ನಟಿ ಧನ್ಯ ಆರ್ ಸಿ ಬಿ ಆಟಗಾರ ದೇವದತ್ ಪಡಿಕ್ಕಲ್ ಅವರ ಟೀ ಶರ್ಟ್ ಹಾಕೊಂಡು ಫೋಸ್ ಕೊಟ್ಟಿದ್ದಾರೆ. ಅದು ಸಹ ದೇವ್ ಅನ್ನೋ ಟೀ ಶರ್ಟ್ನಲ್ಲಿ ಧನ್ಯ ಮಿಂಚಿದ್ದಾರೆ. ಇದೇ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಆತ್ಮೀಯರೇ, ದೇವದತ್ತ ಪಡಿಕ್ಕಲ್ ಹೇಳಿ ಕೇಳಿ ಕನ್ನಡದ ಹುಡುಗ.
ಆರ್ ಸಿ ಬಿ ಆಟಗಾರ. ಈ ಬಾರಿ ದೇವದತ್ ಸಿಕ್ಕಾಪಟ್ಟೆ ಫಾರ್ಮ್ನಲ್ಲಿ ಬೇರೆ ಇದ್ದಾರೆ. ಹೀಗಾಗಿ ದೇವದತ್ಗೆ ಧನ್ಯ ಮನಸೋತ್ರ ಅನ್ನೋ ಚರ್ಚೆ ಶುರುವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಇವರಿಬ್ಬರ ಬಗ್ಗೆ ಗುಲ್ಲೆದ್ದಿದೆ. ನಟಿ ಧನ್ಯತಾ ಇದೊಂದು ಫೋಟೋ ಹಾಕಿದ್ದು ಬಿಟ್ರೆ ಬೇರೇನೂ ಬರ್ಕೊಂಡಿಲ್ಲ. ಇನ್ಸ್ಟಾಗ್ರಾಮ್ನಲ್ಲಿ ಒಬ್ರಿಗೊಬ್ರು ಫಾಲೋ ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ಲವ್ವು ಗಿವ್ವು ಏನೂ ಇದ್ದಂತಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ವಿಷಯ ಸಿಕ್ಕರೆ ಸುಮ್ಮನಿರ್ತಾರಾ ಹೇಳಿ? ಅದರಲ್ಲೂ ಎಷ್ಟೋ ಜನ ಆಟಗಾರರಿದ್ದಾರೆ. ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದೇ ಆಗಿದ್ರೆ ಕೊಹ್ಲಿ ಟೀ ಶರ್ಟ್ ಹಾಕೋಬಹುದಿತ್ತು. ದೇವದತ್ ಏನು ಹೇಳ್ಕೊಳ್ಳುವಂಥ ಸಕ್ಸಸ್ ಕಂಡ ಕ್ರಿಕೆಟಿಗ ಅಲ್ಲ. ಆದರೂ ಕೂಡ ದೇವದತ್ ಟೀ ಶರ್ಟ್ ಹಾಕೊಂಡಿದ್ದಾರೆ ಅಂದರೆ ಖಂಡಿತ ಏನೋ ಇದ್ದಂತಿದೆ ಅಂತ ಫೋಟೋ ವೈರಲ್ ಮಾಡ್ತಾ ಇದ್ದಾರೆ. ನೋಡೋಣ, ಯಾವಾಗ ಏನಾಗುತ್ತೋ ಹೇಳೋದಿಕ್ಕಾಗಲ್ಲ. ಇವತ್ತು ವೈರಲ್ ಆದ ಸುದ್ದಿ ಮುಂದೆ ಸತ್ಯ ಆದರೂ ಆಗಬಹುದು ಅಥವಾ ಸುಳ್ಳಾದರೂ ಆಗಬಹುದು. ಯಾವುದಕ್ಕೂ ಕಾದ್ ನೋಡ್ಬೇಕಷ್ಟೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.